ಒಮ್ಮೆ ಒಂದು ಪುಟ್ಟ ಹಳ್ಳಿಯಲ್ಲಿ ತಾಯಿ ಮತ್ತು ಮಗಳು ಜೀವನ ನಡೆಸುತ್ತಿದ್ದರು. ತಾಯಿ ಬಹಳ ದುಡಿಯುವ ಹೆಂಗಸು. ಅವರ ಕುಟುಂಬದ ಆರ್ಥಿಕ ಸ್ಥಿತಿ ಕೆಟ್ಟದಾಗಿದ್ದರೂ ಮಗಳ ಶಿಕ್ಷಣಕ್ಕೆ ಯಾವುದೇ ರೀತಿಯಲ್ಲಿ ಕಡಿಮೆ ಮಾಡಿರುವುದಿಲ್ಲ. ಮಗಳಿಗೆ ಉತ್ತಮ ವಿದ್ಯಾಭ್ಯಾಸ ಕೊಡಿಸಿ ಅವಳನ್ನು ಉತ್ತಮ ಉದ್ಯೋಗಕ್ಕೆ ಸೇರಿಸುವ ಆಸೆ ತನ್ನ ತಾಯಿದಾಗಿತ್ತು. ತನ್ನ ಮಗಳ ಕನಸು ಕೂಡ ಉತ್ತಮ ವೈದ್ಯಳಾಗಬೇಕೆಂದಿತ್ತು. ಆದ್ದರಿಂದ ತನ್ನ ತಾಯಿ ಮನೆ ಕೆಲಸ ಮಾಡಿ ಮತ್ತು ಹೋಟೆಲ್ನಲ್ಲೂ ಕೂಡ ಕೆಲಸ ಮಾಡುತ್ತಿದ್ದಳು. ಅಲ್ಲಿಂದ ಬಂದಂತಹ ಹಣವನ್ನು ಮಗಳ ಶಿಕ್ಷಣಕ್ಕೆ ಉಳಿಸುತ್ತಿದ್ದಳು. ಒಂದು ದಿನ ಮಗಳಿಗೆ ಕಾಲೇಜಿನಲ್ಲಿ ಶುಲ್ಕ ಪಾವತಿಸಲು ಹಣದ ಅವಶ್ಯಕತೆ ಬಂತು. ಆದರೆ ತಾಯಿಯ ಕೈಯಲ್ಲಿ ಬೇಕಾದಷ್ಟು ಹಣ ಇರಲಿಲ್ಲ. ಆಗ ತಾಯಿ ತನ್ನ ಬಟ್ಟೆಗಳನ್ನು ಮತ್ತು ಆಭರಣಗಳನ್ನು ಮಾರುವುದಾಗಿ ನಿರ್ಧಾರ ಮಾಡಿದಳು. ಮಗಳು ಇದನ್ನು ಕಂಡು ತುಂಬಾ ಬೇಸರವಾದಳು. ನನ್ನ ಜೀವನವೇ ನಿನಗಾಗಿ, ನೀನು ಉತ್ತಮ ಕೆಲಸಕ್ಕೆ ಸೇರಿದರೆ ನನ್ನ ಕನಸು ಈಡೇರುತ್ತದೆ ಎಂದಳು. ಆಗ ಮಗಳು ತನ್ನ ತಾಯಿಯ ಶ್ರಮವನ್ನು ವ್ಯರ್ಥ ಮಾಡಬಾರದೆಂದು ದ್ವಿಗುಣ ಶ್ರಮದಿಂದ ಓದಿದಳು. ನಂತರ ಆಕೆ ವೈದ್ಯೆಯಾಗುವ ತನ್ನ ಕನಸನ್ನು ಸಾಧಿಸಿ ತನ್ನ ತಾಯಿಯನ್ನು ಅತ್ಯುತ್ತಮ ಆರೈಕೆ ಮತ್ತು ಗೌರವದಿಂದ ನೋಡಿಕೊಂಡಳು. ಕಥೆಯ ನೀತಿ: ನಮ್ಮ ಕನಸುಗಳು ಮತ್ತು ನಮ್ಮ ಶ್ರಮ ಮತ್ತು ಕಠಿಣ ಪರಿಶ್ರಮದಿಂದ ಮಾತ್ರ ಸಾಧ್ಯ. ಆದರೆ ತಾಯಿಯ ಹಾರೈಕೆಯು ಶಕ್ತಿ ಮತ್ತು ತ್ಯಾಗವು ನಮ್ಮೆಲ್ಲರ ಜೀವನದ ಶ್ರೇಷ್ಠ ಪ್ರೇರಣೆಯಾಗಿದೆ. Thank you for watching. ಯಾರಿಗೆಲ್ಲ ಈ ನೀತಿ ಕಥೆ ಇಷ್ಟ ಆಯಿತು, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.